ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ Sri kshetra Durgasthala ದುರ್ಗಾ ಪರಮೇಶ್ವರಿ ಅಮ್ಮನವರ ಒಂದು ಸನ್ನಿಧಾನ. ವೀಕ್ಷಕರೇ, ಈ ಒಂದು ದೇವಸ್ಥಾನದಲ್ಲಿ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೂ ಮಾತ್ರ ದೇವಸ್ಥಾನದ ಒಂದು ಪೂಜಾ ವಿಧಿ ವಿಧಾನಗಳು ನಡೆಯುವಂತಹ ಸಮಯವಾಗಿದೆ. ವೀಕ್ಷಕರೇ, ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ, ಈ ಒಂದು ಶ್ರೀ ಕ್ಷೇತ್ರ ದುರ್ಗಾಸ್ಥಳಕ್ಕೆ ಬಂದಿರುವಂತಹ ಪ್ರತಿದಿನ ಸಾವಿರಾರು ಜನಸಂಖ್ಯೆ ಬಂದು ಅಮ್ಮನ ಒಂದು ದರ್ಶನ ಪಡೆದುಕೊಂಡು ಇಲ್ಲಿನ ಒಳಿತುಗಳನ್ನು, ಪವಾಡಗಳನ್ನು ಕಣ್ಣಾರೆ ಕಂಡು ತಮ್ಮ ಸ್ನೇಹಿತರು ಹಾಗೂ ಸಂಬಂಧಿಕರಿಗೆ ತಿಳಿಸುವಂತಹ ಒಂದು ಅದ್ಭುತವಾದಂತಹ ಕಾರ್ಯವಿಧಾನ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ.
KR Nagar taluk, KR Nagar.
KR taluk Hebbalu.
ಏನಾಯ್ತು? ನನಗೆ ಹುಷಾರಿದ್ದಿದ್ದಿಲ್ಲ. 6 ತಿಂಗಳಿಂದ ನಾನು ನಡನೋವು ಅಂತ ಇದ್ದಿದ್ದು ಜಾಸ್ತಿ ಆಯ್ತಿತ್ತು, ಅಲ್ಲೇ 5 ವರ್ಷದಿಂದವೇ.
ನಡನೋವು ನಡನೋವು ಅಂತ
ಆಮೇಲೆ 6 ತಿಂಗಳಿಂದ ನಾನು ನೋಡಿ ತಾಯಿಯ ಮೊಬೈಲಲ್ಲಿ ನೋಡಿ ನೋಡಿ ನಮಸ್ಕಾರ ಹಾಕೊಂಡು ಆಗ ಆಗ ಮೇಲಕ್ಕೆ ತಾಯಿ ಹೆಸರಲ್ಲಿ ಮಾಡಲೇಬೇಕು ಕೆಲಸ ಬಂದ್ಬಿಟ್ಟು ಹೋದೆ.
ಮೊಬೈಲಲ್ಲೇ ಹಂಗೆ ನಮಸ್ಕಾರ ಹಾಕೊಂಡು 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 ಮಗ ಬಂದಿತ್ತು. ನೋಡ್ಕೊಂಡು ಹೋದ್ಮೇಲಿಂದ ಈಗ ಆರೋಗ್ಯದಲ್ಲಿ ಒಂದು
ಆರೋಗ್ಯ ಚೆನ್ನಾಗೆ ನೋವು ಇಲ್ಲ, ಏನೂ ಇಲ್ಲ ತಾಯಿ. ಆಮೇಲೆ ನಮ್ಮ ತಂದೆಗೆ ಹೊಸಿ ಸ್ಟ್ರೋಕ್ ಹೊಡೆದ್ಬಿಟ್ಟಿತ್ತು ಆರೋಲಿ ನಮ್ಮ ಸ್ವಂತ ಊರು. ಆಗ ನಮ್ಮ ತಾಯಿಯ ನೆನ್ಕಂಡೆ, ಈಗ ಅವರು ಚೆನ್ನಾಗವ್ರೆ. ಬರಬೇಕು ಅಂತ 6 ತಿಂಗಳಿಂದ ಇದು ಮಾಡಿ ತಾಯಿ ಹೆಸರಿಂದ.
ಇವತ್ತು ಇವತ್ತು ಹೋದ್ಮೇಲೆ ಇವತ್ತ ತಾಯಿ.
ಅರಸೀಕೆರೆ ತಾಲೂಕು ಮುರುಂಡಿ. ಮೂರು ಸತಿ ಬಂದು, ಎರಡು ಸತಿ ಬಂದ ಇದ್ದೆ, ಅನುಕೂಲ ಆಯಿತು. ನಿಂಗೆ ಬೇಡ್ಕೊಂಡ ಇದ್ದೆ ಅಂತ ನನಗೆ ಒಂದು ಟ್ಯಾಕ್ಟರ್ ತಂದು ಕೊಟ್ಟುಬಿಟ್ರೆ ಒಳ್ಳೇದಾಗಲಿ ಕಣವ. ಫಸ್ಟಿನ ಲೋಡ್ ಒಂದು ಲೋಡ್ ತಂದು ಜಸ್ಟ್ ಹಾಕ್ತೀನಿ ಕಣವ ಅಂತ ಹೇಳ್ತೀನಿ ನಿಮಗೆ. ಹಂಗೆ ಮಾಡಿಕೊಟ್ಟಾಳ ಕಣವ. ಗುರುಗಳ ದರ್ಶನ ಮಾಡಲೇಬೇಕು ಅಂತ ಬಂದೆ, ಹಂಗಾರುವೆ ಯಾರು ಸಿಗಲ್ಲ ಅಂತ ಹೇಳ್ತಿದ್ರು. ಬಂದಟ್ಟಿಗೆ ನೋಡಿದೆ, ಒಳ್ಳೇದಾಯ್ತು.
ನಾವು ಮನ್ಸಲ್ಲಿ ಅನ್ಕೊಂಡ್ವಿ ಸ್ವಾಮಿ, ಈ ಸತಿ ಸಿಗ್ಲಿಲ್ಲ ಅಂದ್ರೆ ನಾವು ಮುಂದಿನ ಸತಿ ಬರಲ್ಲ ಅಂತ.
ಜೀವನ ಇರೋದಾಗ ಬಂದು ನಡ್ಕೊಂಡು ಹೋಗ್ತೀನಿ ಕಣವ.
ಅದೇನೋ ದೇವ್ರ ದಯೆಯಿಂದ ಈ ಸತಿ ಆಯ್ತು.
ಇವನಿಗೆ ಗುರುಗಳು ಎಲ್ಲಿ ಸಿಕ್ಕಿರ್ ಕೇಳ.
ಅಲ್ಲಿ ಸಿಕ್ಕಿದ್ರು. ಅದನ್ನ ಬಂದಿದ ತಕ್ಷಣ ಹೇಳಿದ್ರು, ಬಂದ್ ಒಂದ್ ಸಿಗ್ತಾರಂತೆ ಅಂತ. ಅದು 5 ನಿಮಿಷ ವೆಯ್ಟ್ ಮಾಡಿದ್ವಿ, ಸಿಗಲ್ವಂತೆ ಅಂದ್ರು. ಮತ್ತೆ 2 ಸತಿ ಕೇಳಿದ್ವಿ, ತಾಯಿ ನಮ್ಮವ್ವ ನಾವು ಬಂದ್ಬಿಟ್ಟಿದೀವಿ, ನೋಡ್ಕೊಂಡೇ ಹೋಗ್ಬೇಕು ಅನ್ಕೊಂಡ್ವಿ, ಅದಾಯ್ತು.
ದರ್ಶನ ಆಯ್ತೆ ಕಣವ.
ಇದು ಅಭಿಮಾನಕ್ಕೆ ಮಗ, ಇದು ತಲೆ ಕೆಡಿಸ್ಬೇಡ.
ಅವರು ಅಲ್ಲಿ ಇಲ್ಲಿ ಅನಾಥಾಶ್ರಮಗಳಿಗೆ ಹೋಗ್ತಾ ಇರ್ತಾರೆ.
ಇದು ನಿನಗೆ ಹೂವಿನಾರ ಸನ್ಮಾನ ಅಲ್ಲ ಪಟ್ಟ, ಇದು ತಾಯಿ ಮೈ ಮೇಲೆ ಒಂದು ಹೂವಿನಾರ.
ದೇವ್ರ ಮೇಲೆ ಇರೋದು.
ನನ್ನ ತಮ್ಮ ಸ್ವಾಮಿ
ಇನ್ನು ಇವ್ರ ತಮ್ಮ ಇವನು ಸ್ವಯಂ ಪ್ರೀತಿ ಚಾಟಿ ವರ್ಷ ಬಂದಿತ್ತು ನಿನಗೆ ಇದು ಆಯ್ತಾ? ಇನ್ನು ಈ ರೆಡಿ ಮಾಡ್ತೀನಿ, ಅವ್ನು ರೆಡಿ ಮಾಡ್ತೀನಿ ಈಗ.
ಒಳ್ಳೇದಾಗಲಿ ಸ್ವಾಮಿ, ಎದುರ್ತಾನೆ ಸ್ವಾಮಿ ಅಮ್ಮನ್ನ.
ತಂಗಿ, ಇದು ನಾನು ಪ್ರೀತಿಯ ಕಾಣಿಕೆ ಮಗಳು ನಿಮಗೆ. ಸ್ವಲ್ಪ ಮಡ್ಡಗೆ ಕೊಡ್ತಂಗೆ ಮಮ್ಮಿ
ಬೆಂಗಳೂರಿಂದ ಬಂದವರೇ ಗುರುಗಳೇ, ನಮ್ಮ ಸ್ನೇಹಿತರು.
ಮತ್ತು ಇದಕ್ಕಿಂತ ಸೌಭಾಗ್ಯ ಬೇಕಂತ.
ಒಳ್ಳೇದಾಗಲಿ ಕಣ್ ಗುರುಗಳೇ, ಕೈ ಮುಟ್ಟಿದ್ದ ಚಿನ್ನ ಆಗಲಿ ನಮ್ಮ ಗುರುಗಳೇ, ಒಳ್ಳೇದಾಗಲಿ ಗುರುಗಳೇ.
ಭಾಳ ಅನುಕೂಲ ಆಗುತ್ತೆ ತಮ್ಮ, ನೋಡಲ್ಲೇ ಸಾಕ್ಷಿ ನನ್ನ ತಮ್ಮ.
ಅಡ್ಬೇಡ ಅಜ್ಜಿ, ಅಡ್ಬೇಡ ಗುರುಗಳೇ.
ಏನ್ ತಮ್ಮ ಬದುಕೋಗ್ಬಿಡ್ತೀರಿ ತಾಯಿ ಕಂಡ್ಬಿಟ್ರೆ. ಹಾಂ,
ಅನು.
ಭಾಳ ಸಂತೋಷ. ಅಭಿ ಅಂತ ರಾಜು ಇತ್ತಂಬ ನಿಂಬೆಹಣ್ಣು
ನಮ್ಮ ಅಣ್ಣಂಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ. ಡಾಕ್ಟ್ರು ಇನ್ನು 5 ನಿಮಿಷ ಏನೂ ಹೇಳಲ್ಲ ಅಂತ ಹೇಳಿದ್ರು. ನಾವು ಮನಸ್ಸಲ್ಲೇ ಅನ್ಕೊಂಡಿದ್ವಿ. ಯೂಟ್ಯೂಬ್ ನೋಡ್ಬಿಟ್ಟು ಮತ್ತೆ ಅವನ ಹತ್ರ ಫೋನ್ ತಗೊಂಡೋಗ್ಬಿಟ್ಟು ಅಷ್ಟೇ ICU ಅಲ್ಲಿದ್ದ. ಇದು ಏನೂ ಆಗ್ದಂಗೆ ನಮ್ಮ ಅಣ್ಣ ಚೆನ್ನಾಗಿ ಮನೆಗೆ ಬಂದರೆ ನಾವು ಬಂದ್ಬಿಟ್ಟು ಅವತ್ತು ಮಂಗಳಾರತಿ ಮಾಡಿಸ್ಕೊಂಡು ನಮ್ಮ ಕೈಲಿ ಏನಿದೆ ಅದನ್ನು ಮಾಡೋಗ್ತೀವಿ ಅನ್ಕೊಂಡಿದ್ವಿ. ಅದು 5 ನಿಮಿಷ ಆದಮೇಲೆ ಏನೂ ತೊಂದರೆ ಇಲ್ಲ, ಎಲ್ಲ ನಾರ್ಮಲ್ ಇದೆ, ಇವಾಗ ಚೆನ್ನಾಗಿದ್ದಾನೆ ಸ್ವಾಮಿ.
ಒಂದ್ಸರಿ ಕರ್ಕೊಂಬಂದು ದಯವಿಟ್ಟು ಮಾತು ಮಾಡ್ಕೊಂಡೋಗಿ.
ಬಂದ್ಬಿಟ್ಟು ಕರ್ಕೊಬರ್ತೀವಿ.
ನೋಡಿರಾ, ಈ ಥರ ಮಾಡಿದ್ರೆ ಬೇರೆ ಕಡೆ ಏನು ಮಾಡೋರು? ಅಯ್ಯೋ ತಮ್ಮ, ಸುಮ್ಮನಿರು.
ಅಣ್ಣ, ಅವ್ರು ಹೇಳ್ತಾರೆ.
ಸರಿ, ಇಟ್ಕೊಳ್ಳೋದನ್ನ ತೋರಿಸ್ತೀನಿ ಹೆಂಗೆ ನಡೀತೀನಿ.
ಹಿಂದೆ ಸಪೋರ್ಟ್ಗಿರಿ ಅಷ್ಟೇ ಅವ್ರಿಗೆ.
ಬರ, ಇಟ್ಕೊಳ್ಳ. ಈಗೇನಂತೀರಾ? ಈಗೇನಂತೀರಾ? ಸಾಕಾ? ಹ್ಞೂ, ಬೇರೆ ಕಡೆ ಆದರೆ ಕೋಟಿ ಕೋಟಿ ದುಡ್ಡು ಇಸ್ಕೊಳಲ್ವಾ? ನಡೀತಾರಲ್ಲ ಈಗ. ಈಗೇನಂತೀಯ? ದುಡ್ಡು ಮಾಡಂಗಿದ್ರೆ ಸಿಂಹಾಸನ ಇದು ಎಲ್ಲಿ ಕೆಲಸ ಮಾಡುತ್ತಿದ್ದೆ? ಅಷ್ಟು ಜನ ಇದ್ದಾರೆ ಭಕ್ತರು. ಭಕ್ತರು ದುಡ್ಡು ಇಸ್ಕೊಳ್ಳೋ ದುಡ್ಡು ಅಂತ ಕೂಡ.
ಇಲ್ಲ.
ಮೊಸರನ್ನ, ಬೆಲ್ಲ, ಬಾಳೆಹಣ್ಣು. ಓ, ನಿಮ್ಮ ಕೊಡಿ ಕೊಡು. ಇದು ನಿಮ್ಮ ಹೊಲಕ್ಕೊಂದು, ಇದು ಕಟ್ ಮಾಡಿ. ನಿಮ್ಮ ಹೊಲಕ್ಕೊಂದು, ನಿಮ್ಮ ಮನೆಗೊಂದು. ಇದು ನಿಮ್ಮ ಮನೆಗೆ ಅಪ್ಪನ
ಅಂಗಡಿ ಮನೆ
ಕಳ ನಿಮ್ಮ
ಇಟ್ಕೊಂಡಿರಿ ಅದು.
ನಿಮ್ಮ ಅಂಗಡಿ ಒಂದು, ನಿಮ್ಮ ಮನೆಗೊಂದು.
ಸಪ್ರೇಟ್ ಇಟ್ಕೊಳ್ಳಿ.
ಕುಡಿತಾ ಹೊಲ್ದ ಕೊಯ್ಬೇಕು, ಯಾವ್ದೋ ಒಂದು ಹೊಲಕ್ಕೆ ಕೊಯ್ದಿಸ್ಬಿಡು. ಇದು ಇವತ್ತಿಂದಲ್ಲ, ಕಮ್ಮಿ ಅಂದರೆ 8 ವರ್ಷ ಹಿಂಗೆ ಇದೆ.